ಹೊಸ ಮುಸುಕುದಾರಿಯ ಪರಿಚಯಿಸಿದ ವಿಶ್ವವಾಣಿ, ಕ್ರಮ ತೆಗೆದುಕೊಳ್ತಾರ ಪೊಲೀಸರು? ಆತನಿಂದ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳಿಸಿದ್ದಾರೆ. ಚಿನ್ನಯ್ಯನನ್ನ ಅಣುಕು ಮಾಡೋ ಉದ್ದೇಶವನ್ನ ಇದು ಹೊಂದಿದೆ. ಧರ್ಮ ಸೂಕ್ಷ್ಮ ಪ್ರಕರಣವನ್ನ ಈ ರೀತಿ ಅಣಕಿಸೋದು ಕಾನೂನು ಉಲ್ಲಂಘನೆ ಕೂಡ ಹೌದು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ವಿಶ್ವವಾಣಿ ಅನ್ನೋ ಪತ್ರಿಕೆ ಯೂಟ್ಯೂಬ್ ಚಾನೆಲ್ನಲ್ಲಿ ಶೇರ್ ಆಗಿರೋ ಒಂದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿ ಹಲವು ಪ್ರಶ್ನೆಗಳು ಮುನ್ನೆಲೆಗೆ ಬರುವಂತೆ ಮಾಡಿದೆ. ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ನೂರಾರು ಶವಗಳನ್ನ ಹೂಳಲಾಗಿದೆ ಅನ್ನೋ ಪ್ರಕರಣ ತುಂಬಾನೇ ಸೂಕ್ಷ್ಮವಾದದ್ದು. ಅದರಲ್ಲೂ ಇಷ್ಟು ದಿನ ಉತ್ಖನನ ನಡೀತಾ ಇದ್ದಂತಹ ಈ ಪ್ರಕರಣದಲ್ಲಿ ಈಗ ತಾನೇ ವಿಚಾರಣೆಗಳು ಶುರುವಾಗಿದೆ. ಹೀಗಿರುವಾಗ ಈ ಪ್ರಕರಣವನ್ನ ಇನ್ನಷ್ಟು ಹಳ್ಳ ಹಿಡಿಸೋಕೆ BJP ಹಾಗೂ ಸಂಘ ಪರಿವಾರ ಸಿದ್ಧವಾಗಿ ನಿಂತಂತೆ ಕಾಣಿಸುತ್ತೆ. ಇಷ್ಟು ದಿನ ಬೇರೆ ಬೇರೆ ಪ್ರಯೋಗಗಳನ್ನ ಮಾಡ್ತಾ ಇದ್ದಂತ BJP ಹಾಗೂ ಸಂಘ ಪರಿವಾರ ಈಗ ಅಖಾಡಕ್ಕೆ ಇಳಿದು ಹೊಸ ಮುಸುಕುದಾರಿಯನ್ನ ಸೃಷ್ಟಿ ಮಾಡಿ ಆತನಿಂದ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳಿಸಿದ್ದಾರೆ. ಹೌದು, ಈ ವಿಡಿಯೋದಲ್ಲಿ ಯಾರೋ ಒಬ್ಬ ವ್ಯಕ್ತಿಗೆ ಮಾಸ್ಕ್ ಅನ್ನ ಹಾಕಿಸಲಾಗಿದೆ. ಆ ವ್ಯಕ್ತಿ ತಾನು ಎಲ್ಲಿಂದ ಬಂದೆ, ಹೇಗೆ ಬಂದೆ, ತನ್ನನ್ನ ಯಾರು ಕರ್ಕೊಂಡ್ ಬಂದ್ರು ಅನ್ನೋ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಅದೇ ರೀತಿ SIT ಅಂತ ಇನ್ನೊಬ್ಬ ವ್ಯಕ್ತಿಗೆ ಬೋರ್ಡ್ ಹಾಕಿಸಿ ಆತ ಕೂಡ ಪ್ರಕರಣದ ಬಗ್ಗೆ ಮಾತಾಡಿದ್ದಾನೆ. ಇದು SIT ಹಾಗೂ ಸಾಕ್ಷಿ ದೂರುದಾರ ಚಿನ್ನಯ್ಯನನ್ನ ಅಣುಕು ಮಾಡೋ ಉದ್ದೇಶವನ್ನ ಹೊಂದಿದೆ. ಸೊ ಈ ಪ್ರಕರಣ ರಾಜಕೀಯ ತಿರುವನ್ನ ಪಡ್ಕೊಂಡಿದೆ. ಧರ್ಮಸ್ಥಳದ ಹೆಗ್ಗಡೆ ಕುಟುಂಬ BJP ಸಂಬಂಧ ಹೊಂದಿದ್ದು, ವೀರೇಂದ್ರ ಹೆಗ್ಗಡೆ BJP ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಸೊ Congress ನೇತೃತ್ವದ ಕರ್ನಾಟಕ ಸರ್ಕಾರದ SIT ತನಿಖೆಯನ್ನ BJP ಮತ್ತು ಸಂಘ ಪರಿವಾರದವರು ರಾಜಕೀಯ ಪ್ರೇರಿತ ಅಂತ ಆರೋಪಿಸಿದ್ದಾರೆ. ಇದ್ರ ಮಧ್ಯೆ ಹೊಸ ಸಾಕ್ಷಿಗಳು ಮುಂದೆ ಬಂದು ಇಬ್ಬರು ಹೊಸ ಮಾಹಿತಿದಾರರು ಶವ ಹೂಡೋದನ್ನ ನಾವು ನೋಡಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಹೀಗಿರುವಾಗ ವಿಶ್ವವಾಣಿ BJP ಪರ ಮಾಧ್ಯಮ ಅನ್ನೋ ಆರೋಪ ಕೂಡ ಇದೆ. ಇದು ಪ್ರಕರಣವನ್ನ ತಿರುವು ಮುರುವು ಮಾಡೋ ಪ್ರಯತ್ನ ಕೂಡ ಹೌದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ವಿಡಿಯೋದಲ್ಲಿ ಸಾಕ್ಷಿ ದೂರುದಾರ ಅಂತ ಕರೆಸ್ಕೊಂಡಿರುವಂತಹ ಚಿನ್ನಯ್ಯನಂತೆ ಇನ್ನೊಬ್ಬ ವ್ಯಕ್ತಿ ಮುಖಕ್ಕೆ ಮುಸುಕನ್ನ ಹಾಕೊಂಡು ಮಾತಾಡಿದ್ದಾನೆ. ಒಂದು 3 ಜನ ವ್ಯಕ್ತಿಗಳು ನನಗೆ ದುಡ್ಡನ್ನ ಕೊಟ್ಟಿದ್ದಾರೆ. ಜಮೀರ್ MD, Altaf ಹಾಗೂ ಸುಹೇನ್. ಅಲ್ತಫ್ ಅಂದ್ರೆ ತಿಮರೋಡಿ. ತಿಮರೋಡಿ 15 ವರ್ಷದ ಹಿಂದೆನೆ ಮತಾಂತರ ಆಗಿದ್ದು ಆತನ ನಿಜವಾದ ಹೆಸರು ಅಲ್ತಫ್ ಅಂತ ಹೇಳಿದ್ದಾರೆ. ಇವರು ನನಗೆ ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದ್ರು. ನಾನು ಇಲ್ಲಿ ಬಂದು ಅಗದೆ ನೋಡಿದ್ರೆ ಇಲ್ಲಿ ಏನ್ ಸಿಕ್ತು, ಬರೀ ಚಿಪ್ ಸಿಕ್ಕಿದೆ ಅಷ್ಟೇ ಅಂತ ಹೇಳಿದ್ದಾರೆ. ನನಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ರು, ಇನ್ನೊಂದು 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ಹೌದು, ನನಗೆ ದುಡ್ಡು ಕೊಟ್ಟಿದ್ರು. 3 ವ್ಯಕ್ತಿಗಳು ದುಡ್ಡು ಕೊಟ್ಟಿದ್ರು. ಜಮೀರ್ MD, Altaf ಮತ್ತೆ ಸುಹೇನ್ ಅನ್ಬಿಟ್ಟು. ಅಲ್ತಾಫ್ ಬಂದ್ಬಿಟ್ಟು ತಿಮ್ಮಗೋಡಿ ಅಂತಿದಾರಲ್ಲ, ಅವನ ಆಕ್ಚುಲಿ ಹೆಸರು ಅಲ್ತಾಫ್ ಅನ್ಬಿಟ್ಟು. ಅವನು 15 ವರ್ಷದ ಹಿಂದೆನೆ ಇಸ್ಲಾಂ ಕನ್ವರ್ಟ್ ಆಗಿದ್ದಾನೆ. ಅವನು ನಾನು ದುಡ್ಡು ಕೊಡ್ತೀನಿ ಅಂತ ಕರ್ಕೊಂಡ್ ಬಂದ. ಅದಕ್ಕೆ ನಾನು ಅಗದೆ, ನಾನು ಅಗದಿದ್ ಏನ್ ಸಿಕ್ತಪ್ಪ? ಏನ್ ಸಿಕ್ತು ನೋಡಿ, ಏನ್ ಸಿಕ್ತು, ಏನ್ ಸಿಕ್ತು ನೋಡಿ ಮಹಾಜನ, ಏನ್ ಸಿಕ್ತು?
ಈ ಚಿಪ್ಪು ಕೊಟ್ರು ನನಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ರು. ಮತ್ತೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರು, ಆಮೇಲೆ ಕೊಟ್ಟಿಲ್ಲ.
ಇನ್ನು ಗಿರೀಶ್ ಮಟ್ಟಣ್ಣನವರ್ 20 ವರ್ಷದ ಹಿಂದೆನೆ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಗುಜರಾತ್ ಮೂಲಕ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿಂದ ಕೋಟಾ ನೋಟ್ಗಳನ್ನ ತಂದು ನಮಗೆ ಕೊಡ್ತಿದ್ದಾನೆ ಅಂತ ಕೂಡ ಈ ವ್ಯಕ್ತಿ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಆ ವಿಡಿಯೋವನ್ನ ಒಮ್ಮೆ ನೋಡಿ.
ನಿಮ್ ಹಿಂದೆ ಯಾರು ಅದಾರ ಅಂತ ಹೇಳಿ.
ಅದೇ ಹೇಳ್ದಲ್ಲ ನಾನು, ಜಮೀರು, ಅಬ್ದುಲ್ಲಾ, ಶರೀಫು, ಈ ಗಿರೀಶ್ ಮಟ್ಟನ್ ಇದಾನಲ್ಲ, ಅವನು ಹಿಂದೂ ಅಲ್ಲ. ಅವನು ಸುಮಾರು ಒಂದು 20 ವರ್ಷದಿಂದಲೇ ಇಸ್ಲಾಂ ಕನ್ವರ್ಟ್ ಆಗಿದ್ದಾನೆ. ಗುಜರಾತ್ ಮೂಲಕ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಅಲ್ಲೋ ಖೋಟಾ ನೋಟ್ ತಗೊಂಬಂದು ನಮ್ಗೆ ಕೊಡ್ತಾ ಇದ್ದ. ಕೊಟ್ಟು ನೀವು ಮಾರು ಅಂತ ಹೇಳ್ತಿದ್ದ. ನಾವು ಮಾರಿಲ್ಲ, ಅದಕ್ಕೋಸ್ಕರ ಈ ಪ್ಲಾನ್ ಕೊಟ್ಟ ನಮ್ಗೆ.
ಇನ್ನು ಇನ್ನೊಬ್ಬ ವ್ಯಕ್ತಿಗೆ SIIT ಅಂತ ಬೋರ್ಡ್ ಅನ್ನ ಹಾಕಿಸಿ ಮಾತಾಡ್ಸಿದ್ದಾರೆ. ಈತ ಬಂದು ಮುಸುಕುದಾರಿಗೆ ಎಲ್ಲಿ ತೋರ್ಸು, ಎಲ್ಲಿ ಅಗಿಬೇಕು ಅಂತ ಕೇಳ್ತಾನೆ. ಅಲ್ಲಿ ಮಣ್ಣನ್ನ ಅಗಿಯೋ ರೀತಿ ತೋರಿಸಿ ಅಲ್ಲಿ ಏನೂ ಸಿಕ್ಕಿಲ್ಲ, ಚಿಪ್ ಸಿಕ್ತು ಅನ್ನೋ ರೀತಿ ತೋರಿಸಿದ್ದಾರೆ.
ಬನ್ನಿ, ನೀವು ತೋರಿಸಿ, ಎಲ್ಲಿ ಆಗುದು, ಎಲ್ಲಿ ತೋರಿಸಿ, ಎಲ್ಲಿ ಎಲ್ಲಿ ತೋರಿಸಿ, ಎಲ್ಲಿ ತೋರಿಸಿ, ಜಾಗ ತೋರಿಸಿ. ಇಲ್ಲೇನಾ, ಕೆಳಗಡೆನಾ? ಸ್ವಲ್ಪ ಆಗಿಯಪ್ಪ, ಸ್ವಲ್ಪ ಆಗಿ ಇಲ್ಲಿ, ಆಗಿ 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 ಇಲ್ಲಿ. ಕರ್ನಾಟಕದ ಪೊಲೀಸ್ನವರು ಅಷ್ಟು ಸಾಮಾನ್ಯರವರಲ್ಲ ಅಂತ ತೋರ್ಸಕ್ಕೆ SIT ರಚನೆ ಆಗಿದೆ. ಆದ್ರೆ ಇಲ್ಲಿ ನಾವು IIT ಅಂತ ಮಾಡ್ಕೊಂಡಿದ್ದೀನಿ. ಕಾರಣ, ಇವರು ತೋರಿಸಿದಂತಹ ಹೆಣಗಳ ರಾಶಿ ಅದು ಸುಳ್ಳು ಕಟ್ಟುಕತೆ ಅಂತ ಸಾಕ್ಷಿ ಸಮೇತ ಪ್ರೂವ್ ಆಗಿದೆ. ಒಂದು, ರಾಜ್ಯ ಸರ್ಕಾರಕ್ಕೆ ನಾವು ಮೆಚ್ಚುಗೆ ಸೂಚಿಸಲೇಬೇಕು. ಅವರು ತಮ್ಮ ಕಾಳಜಿಯಿಂದ SIT ಅನ್ನೋ ಒಂದು ಮಹಾನ್ ತಂಡನ ರಚನೆ ಮಾಡಿ ಕರ್ನಾಟಕದ ಜನತೆಗೆಲ್ಲ, ಇಡೀ ಪ್ರಪಂಚದಾದ್ಯಂತ ಒಂದು ಸತ್ಯನ ತೋರಿಸ್ಕೊಟ್ಟಿದ್ದಾರೆ. ಚಿನ್ನಯ್ಯ ಇನ್ನ ಮೂರು ಮುಸುಕುಧಾರಿಗಳು ಮಕವಾಡ ಹಾಕಲ್ದೇ ಇರೋರು ತಮ್ಮ ಮುಖವಾಡನ ಇಂಡೈರೆಕ್ಟ್ ಆಗಿ ಹಾಕೊಂಡು ರಾಜ್ಯ ಸರ್ಕಾರಕ್ಕೆ, ಹಿಂದೂ ಧರ್ಮಕ್ಕೆ, ಪ್ರಪಂಚಕ್ಕೆ ಸುಳ್ಳು ಸುದ್ದಿನ ಹಂಚಿದ್ರು. ಕಡೆಯದಾಗಿ ತಿಳಿದು ಬಂದದ್ದು ಒಂದೇ, ಚಿನ್ನಯ್ಯ ಅನ್ನುವ ಮುಸುಕುಧಾರಿ ಹತ್ರ ಸಿಕ್ಕಿದ್ದು ಚಿಪ್ಪೆ ಹೊರತು ಶೆಲ್ ಅಲ್ಲ.
ಈ ರೀತಿಯ ಅಣುಕನ SIT ಅಧಿಕಾರಿ ಮಾಡಿ ಮಾತಾಡ್ತಾ, ನೋಡಿ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಈಗಾಗಲೇ ಶಬರಿಮಲೆ ಕೆಲಸ ಮುಗೀತು, ತಿರುಪತಿ ಕೆಲಸ ಮುಗೀತು, ಕರ್ನಾಟಕದ ಪೊಲೀಸರು ಅಂತಂದ್ರೆ ಸಾಮಾನ್ಯರಲ್ಲ ಅನ್ನೋದನ್ನ ತೋರ್ಸೋಕೆ SIT ರಚನೆಯಾಗಿದೆ. ಇವರು ತೋರಿಸಿದ ಹೆಣಗಳ ಕತೆ ಕಟ್ಟು ಕತೆ ಅಂತ ಸಾಕ್ಷಿ ಸಮೇತ ಪ್ರೂವ್ ಆಗಿದೆ ಅಂತ ಈ ವ್ಯಕ್ತಿ ಹೇಳ್ತಾನೆ. ಒಂದು ಧರ್ಮ ಸೂಕ್ಷ್ಮ ಪ್ರಕರಣವನ್ನ ಈ ರೀತಿ ಅಣಕಿಸೋದು ಕಾನೂನು ಉಲ್ಲಂಘನೆ ಅಲ್ವಾ? ಈಗಾಗಲೇ SIT ತನಿಖೆ ನಡೀತಾ ಇರುವಂತಹ ಈ ಪ್ರಕರಣದಲ್ಲಿ ಪ್ರತಿಯೊಬ್ಬರು ಸಹ ಸೂಕ್ಷ್ಮವಾಗಿ ವ್ಯವಹರಿಸಬೇಕಾದಂತ ಈ ಸಂದರ್ಭದಲ್ಲಿ ಬಾಯಿಗೆ ಬಂದಂತೆ ಮಾತಾಡೋದು, ತಮಗಿಷ್ಟ ಬಂದಂತೆ ನಡ್ಕೊಳ್ಳೋದು ಕಾನೂನು ಬಾಹಿರ. SIT ರಚನೆ ಆದಾಗಿನಿಂದಲೂ BJP ಈ ತನಿಖೆಯ ಹಾದಿ ತಪ್ಪಿಸೋ ಪ್ರಯತ್ನವನ್ನ ಮಾಡ್ಕೊಂಡು ಬಂದಿದೆ. ಆದ್ರೆ ಇದೇ BJP ಅರ್ಥ ಮಾಡ್ಕೊಳ್ಬೇಕು, ಧರ್ಮಸ್ಥಳಕ್ಕೆ ಬಂದಿರೋ ಕಳಂಕ ದೂರ ಆಗ್ಬೇಕು ಅಂತಂದ್ರೆ ಈ ತನಿಖೆ ಸುಸೂತ್ರವಾಗಿ ನಡಿಬೇಕು ಅಂತ. ಆದ್ರೆ BJP ತನಿಖೆಗೆ ಅಡ್ಡಗಾಲ್ ಹಾಕಿ ತನಿಖೆ ಪೂರ್ಣ ಆಗದಂತೆ ತನಿಖೆಗೆ ತೊಡಕು ಮಾಡೋಕೆ ನೋಡ್ತಿದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ನೀವು ಇನ್ನೊಂದು ಅಂಶವನ್ನ ಗಮನಿಸಬೇಕು. ಹೊಸ ಮುಸುಕುದಾರಿ ವ್ಯಕ್ತಿ ಹೇಳೋದು ಬರೀ ಮುಸ್ಲಿಮರ ಹೆಸರನ್ನ, ತಿಮ್ರೋಡಿ ಹಾಗೂ ಮಟ್ಟಣ್ಣನವರ್ ಮತಾಂತರ ಆಗಿದ್ದಾರೆ ಅಂತ ಹೇಳಿದ್ದಾನೆ. ಅಂದ್ರೆ ಇಲ್ಲಿ ಮತ್ತೆ BJP ಯ all time agenda Hindu Muslim angle ತರೋ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ. ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಅಬ್ಬರಿಸಿ ಬೊಬ್ಬರಿತಾ ಇರೋ BJP ಗೆ ಅರಿವಿರ್ಲಿ, ಅವರು ಮಾಡ್ತಾ ಇರೋದು ಧರ್ಮ ರಕ್ಷಣೆಯಲ್ಲ, ಧರ್ಮವನ್ನ ನಾಶ ಮಾಡೋ ಕೆಲಸ ಅಂತ. ಇನ್ನು ವಿಶ್ವವಾಣಿ ವಿಡಿಯೋದ ಬಗ್ಗೆ ಪೊಲೀಸರು ಕ್ರಮ ತೆಗೆದುಕೊಳ್ತಾರಾ?
ಇದು ಮಾಧ್ಯಮ ಸ್ವಾತಂತ್ರ್ಯದ ಪ್ರಶ್ನೆಯಾಗಿದ್ರೂ ಅಣಕು ಮತ್ತು ಸುಳ್ಳು ಮಾಹಿತಿ ಹರಡುವಿಕೆಯ ಆರೋಪದಲ್ಲಿ ತನಿಖೆ ಸಾಧ್ಯತೆಯನ್ನ ಮಾಡಬೇಕಾಗಿದೆ. ಪ್ರಕರಣದಲ್ಲಿ ಇನ್ನಷ್ಟು ಬೆಳವಣಿಗೆಗಳು ನಿರೀಕ್ಷಿತವಾಗಿದೆ. ಸತ್ಯ ಹೊರಬರೋಕೆ ಎಸ್ಐಟಿ ತನಿಖೆಯ ಫಲಿತಾಂಶಕ್ಕಾಗಿ ಕಾಯಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.